ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಈಗ ಕಥೆಯನ್ನು ಪ್ರಾರಂಭ ಮಾಡೋಣವಾ? ಹೃದಯ ವೀಣೆ ಮಿಡಿಯೇ ತಾನೇ, ಕಾರಣ ನೀನೆ ಓ ಜಾಣೆ, ಕಾರಣ ನೀನೆ ಓ ಜಾಣೆ. ಇದೇನಿದು, ಕಥೆ ಹೇಳೋದು ಬಿಟ್ಬಿಟ್ಟು ಹಾಡು ಹೇಳ್ತಾ ಇದ್ದೀರಲ್ಲ ಅಂತ ಕೇಳ್ತೀರಾ? ಹೌದು ಮಕ್ಕಳೇ, ಈ ಹಾಡು ಒಂದು ಸಿನಿಮಾ ಹಾಡು. ಇದರಲ್ಲಿ ನಾಯಕ ನಾಯಕಿಗೆ ಹೇಳ್ತಾ ಇರ್ತಾನೆ, ನಿನ್ ನೀನೇ ನನ್ನ ಹೃದಯ ವೀಣೆಯನ್ನು ಮಿಡಿದಿರುವಂಥ ಜಾಣೆ ಅಂತ. ಆದರೆ ಇಲ್ಲಿ ಇನ್ನೊಬ್ಳು ಜಾಣೆ ಇದ್ದಾಳೆ ಮಕ್ಕಳೇ. ಏನು ಮಾಡಿದಾಳೆ ಗೊತ್ತಾ ಅವಳು? ಸಾವಿರಾರು ನಿಂತು ಹೋಗ್ತಾ ಇದ್ದಂಥ ಹೃದಯಗಳನ್ನು ಲಬ್ ಡಬ್ ಲಬ್ ಡಬ್ ಅಂತ ಮಿಡಿಯೋ ಹಾಗೆ ಮಾಡಿರುವಂಥ ಜಾಣೆ. ಯಾರಿವಳು ಗೊತ್ತಾ ನಿಮಗೆ? ಅವಳೇ ಪಲಕ್ ಮುಚ್ಚಲ್. ಮಧ್ಯಪ್ರದೇಶದ ಇಂದೋರ್ ಕೇಳಿದ್ದೀರಾ ಅಲ್ವಾ ಪ್ರಾಂತ? ಅಲ್ಲಿ ರಾಜ್ಕುಮಾರ್ ಮುಚ್ಚಲ್ ಅಂತ ಒಬ್ಬರು ಗೃಹಸ್ಥರಿರ್ತಾರೆ. ಅವರು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಪತ್ನಿ ಅಮಿತಾ ಮುಚ್ಚಲ್. ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾರ್ಚ್ ಮೂವತ್ತನೇ ತಾರೀಕು ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಮುದ್ದಾಗಿದ್ದ ಆ ಹೆಣ್ಣು ಮಗುವಿಗೆ ಪಲಕ್ ಮುಚ್ಚಲ್ ಅಂತ ಹೆಸರಿಡ್ತಾರೆ.
ಮುಂದೆ ಇನ್ನು ಕೆಲವು ವರ್ಷಗಳ ನಂತರ ಅವ್ರಿಗೆ ಇನ್ನೊಂದು ಗಂಡು ಮಗುನೂ ಆಗುತ್ತೆ. ಅದಕ್ಕೆ ಪಲಾಶ್ ಮುಚ್ಚಲ್ ಅಂತ ಹೆಸರಿಡ್ತಾರೆ. ಪಲಕ್ ಪಲಾಶ್ ಇಬ್ಬರು ಕೂಡ ತುಂಬ ಆನಂದವಾಗಿ ತಂದೆ ತಾಯಿಗಳ ಆರೈಕೆಯಲ್ಲಿ ಬೆಳೀತಾ ಇರ್ತಾರೆ. ಈಗ ಈ ಪಲಕ್ಗೆ ಸುಮಾರು ಆರೇಳು ವರ್ಷ ವಯಸ್ಸಾಗಿರಬಹುದು. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ. ಕಾರ್ಗಿಲ್ ಯುದ್ಧ ಆಗಿದ್ದ ಕಾಲ ಎಲ್ರಿಗೂ ಗೊತ್ತಲ್ವಾ ಮಕ್ಕಳೇ? ಕಾರ್ಗಿಲ್ ಯುದ್ಧದಲ್ಲಿ ಎಷ್ಟೊಂದು ಜನ ಸೈನಿಕರು ಪ್ರಾಣಾರ್ಪಣೆ ಮಾಡಿದ್ರು. ಅವರ ಕುಟುಂಬಗಳಿಗೆಲ್ಲ ಎಷ್ಟೊಂದು ನಷ್ಟ ಆಯಿತು. ಆ ಸಮಯದಲ್ಲಿ ಎಲ್ಲ ನಾಗರಿಕರು ಆ ಸೈನಿಕರುಗಳಿಗೆ ಮತ್ತು ಅವರ ಕುಟುಂಬದವರಿಗೆ ಎಲ್ರಿಗೂ ಕೂಡ ತಮ್ಮ ಕೈಲಾಗಿದ್ದ ಸಹಾಯ, ಹಣ ಕಳಿಸ್ತಾ ಇದ್ರು ಕೆಲವರು, ಕೆಲವರು ಔಷಧಗಳನ್ನು ಕಳಿಸ್ತಾ ಇದ್ರು, ಕೆಲವರು ಬಟ್ಟೆ ಬರೆ ಕಳಿಸ್ತಾ ಇದ್ರು, ಊಟ ಕ ಪ್ಯಾಕೆಟ್ಗಳು, ಊಟದ ಪ್ಯಾಕೆಟ್ಗಳನ್ನು ಕಳಿಸ್ತಾ ಇದ್ರು. ಈ ಥರ ಎಲ್ಲ ರೀತಿಯ ಸಹಾಯಗಳನ್ನು ಮಾಡ್ತಾಯಿದ್ರು. ಇದೆಲ್ಲ ಸುದ್ದಿ ಪತ್ರಿಕೆಯಲ್ಲೂ ಬರ್ತಾ ಇತ್ತು. ಈ ಪಲಕ್ ಪಲಾಶ್ ತಾಯಿ ಇದ್ರಲ್ಲ, ಅವರು ಇದನ್ನೆಲ್ಲ ಮಕ್ಕಳಿಗೆಲ್ಲ ಓದಿ ಹೇಳ್ತಾ ಇದ್ರು, ಈ ಥರ ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ ಜನ ಅಂತ. ಆವಾಗ ಈ ಪುಟಾಣಿ ಪಲಕ್ಗೆ ಅನ್ನಿಸ್ತು, ನಾನು ಏನಾದರೂ ಸಹಾಯ ಮಾಡಬೇಕು ಅಂತ. ಅವರ ಅಮ್ಮಂಗೆ ಹೇಳಿದ್ಲು, ಅಮ್ಮ ನಾನು ಏನಾದರೂ ಸಹಾಯ ಮಾಡ್ತೀನಮ್ಮ ಅಂತ. ಮಾಡು, ನಿನ್ನನ್ನು ಸಂಗೀತಕ್ಕೆ ಸೇರಿಸಿದೀವಲ್ವಾ, ಚೆನ್ನಾಗಿ ಹಾಡು ಹೇಳ್ತೀಯ ಅಲ್ವಾ ನೀನು, ಹೋಗು ನಾಲ್ಕಾರು ಕಡೆ ಹೋಗಿ ಹಾಡು ಹೇಳ್ಬಿಟ್ಟು ಹಣ ಸಂಪಾದನೆ ಮಾಡು, ಆ ಹಣ ತಗೊಂಬಂದು ಸೈನಿಕರಿಗೆ ಕಳಿಸ್ಕೊಡು ಅಂತ ಹೇಳಿದ್ರು ಅಮ್ಮ. ಹಾಂ, ಹಾಗೆ ಮಾಡ್ತೀನಿ ಅಂದ್ಕೊಂಡು ಇವಳೇನು ಮಾಡಿದ್ಲು, ಅಲ್ಲೇ ಸುತ್ತಲೂ ಮುತ್ತಲು ಬೇಕಾದಷ್ಟು ಅಂಗಡಿಗಳಿದ್ವಲ್ಲ ಅಲ್ಲಿಗೆ ಹೋದ್ಲು. ಅಲ್ಲಿ ಹೇಳಿದ್ಲು, ನಾನು ಏ ಮೇರಿ ವತನ್ ಕೆ ಲೋಗೋ ಅನ್ನೋ ಹಾಡು ಹೇಳ್ತೀನಿ, ನಿಮಗೆಲ್ಲ ಗೊತ್ತಲ್ವಾ ಆ ಹಾಡು ಸೈನಿಕರ ಒಂದು ಸಮರ್ಪಣೆಯನ್ನು ತಿಳಿಸುವಂಥ ಹಾಡು. ಆ ಹಾಡು ನಾನು ಹಾಡ್ತೀನಿ, ನಿಮಗೆಲ್ಲ ಇಷ್ಟ ಆದರೆ ನಿಮಗೆ ಎಷ್ಟು ಕೊಡ್ಬೋದು ಅನಿಸುತ್ತೋ ಅಷ್ಟು ದುಡ್ಡು ಕೊಡಿ, ನನಗೋಸ್ಕರ ನಾನು ಇಟ್ಕೊಳ್ಳಲ್ಲ ಅದನ್ನು, ನಾನು ಅದನ್ನು ಸೈನಿಕರಿಗೆ ಕಳಿಸ್ತೀನಿ ಅಂತ ಹೇಳಿದ್ಲು. ಆ ಅಂಗಡಿನವ್ರಿಗೆಲ್ಲ ಭಾಳ ಖುಷಿಯಾಗೋಯ್ತು, ಅಯ್ಯೋ ಇಷ್ಟು ಪುಟಾಣಿ ಹುಡುಗಿ ಏನಪ್ಪ ಹಾಂ ಇಂಥ ಒಂದು ಧಾರ್ಮಿಕವಾದ ಕೆಲಸ ಮಾಡೋಕ್ಕೆ ಬಂದಿದ್ದಾಳಲ್ಲ ಅಂತ. ಆಗಲಿ ಪುಟ್ಟ, ನೀ ಹಾಡು ಹೇಳು, ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಕೊಡ್ತೀವಿ ಅಂತ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು. ಈ ಮಗು ಮುದ್ದು ಮುದ್ದಾಗಿ ತನ್ನ ಮಧುರವಾದ ಕಂಠದಲ್ಲಿ ಆ ಹಾಡನ್ನು ಹಾಡಿದ್ಲು. ಎಲ್ಲ ಸಂ ಅಂಗಡಿನವರು ಅವ್ರವ್ರಿಗಾದಷ್ಟು ಕೊಟ್ಟರು. ಎಷ್ಟು ಸಂಗ್ರಹ ಆಯಿತು ಗೊತ್ತಾ ಮಕ್ಕಳೇ? ಇಪ್ಪತ್ತೈದು ಸಾವಿರ ರೂಪಾಯಿ ಸಂಗ್ರಹ ಆಗೋಯ್ತು. ನಂಬಕ್ಕೆ ಆಗಲಿಲ್ಲ ಅವ್ರ ತಾಯಿಗೆ, ಅಯ್ಯೋ ಅಯ್ಯೋ ಇಷ್ಟೊಂದು ಕೊಟ್ಬಿಟ್ರ ಜನ ಅಂತ. ಆಮೇಲೆ ಆ ಹಣವನ್ನು ಸೈನಿಕರಿಗೆ ಕಳಿಸ್ಕೊಟ್ರು. ಆವಾಗ ಪಲಕ್ಗನ್ನಿಸ್ತು, ಓ ನಾನು ನನ್ನ ಈ ಕಂಠವನ್ನು ಇದಕ್ಕೆ ಬಳಸ್ಕೋಬೇಕು, ಜನಸೇವೆ ಮಾಡೋದಕ್ಕೆ ಇದನ್ನು ಇಟ್ಕೋಬೇಕು ನಾನು ಅಂತ ಅವಳಿಗೆ ಅನ್ನಿಸ್ತು. ಅದಾದ ಸ್ವಲ್ಪ ದಿನಗಳಿಗೇನೆ ಗುಜರಾತ್ನಲ್ಲಿ ಭೂಕಂಪ ಆಗೋಯ್ತು. ಅಲ್ಲೋಲ ಕಲ್ಲೋಲ ಹಾಹಾಕಾರ. ಆಗಲೂ ಕೂಡ ಇವಳು ಮೊದಲು ಹೇಗೆ ಮಾಡಿದ್ಲೋ ಹಾಗೆ ಅಂಗಡಿಗಳ ಹತ್ರ ಎಲ್ಲ ಹೋಗಿ ಹಾಡೆಲ್ಲ ಹೇಳಿ ಹಣ ಎಷ್ಟಾಗುತ್ತೋ ಅಷ್ಟು ಸಂಗ್ರಹ ಮಾಡಿ ಕಳಿಸ್ಕೊಟ್ಲು. ಇನ್ನೂ ಸ್ವಲ್ಪ ದಿವಸಕ್ಕೆ ಒರಿಸ್ಸಾದಲ್ಲಿ ಚಂಡಮಾರುತ ಆಗೋಯ್ತು. ಆಗಲೂ ಅವಳು ಅದೇ ತರಹ ಹಣವನ್ನು ಸಂಗ್ರಹ ಮಾಡಿ ಕಳಿಸಿದ್ಲು. ಇಷ್ಟೊತ್ತಿಗೆ ಇವಳು ಇಂದೋರಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದ್ಲು. ಓ, ಈ ಪುಟಾಣಿ ಹುಡುಗಿ ಎಂಥ ಸಂಕಷ್ಟಗಳ ಸಮಯದಲ್ಲೂ ಕೂಡ ಹಾಡು ಹೇಳಿಬಿಟ್ಟು ಹಣ ಸಂಗ್ರಹ ಮಾಡಿ ಆ ಕಷ್ಟಗಳಿಗೆ ನೆರವಾಗ್ತಾಳೆ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಾಯಿತು. ಆಗ ಒಂದು ಕುಟುಂಬ ಇವಳ ಹತ್ರ ಬಂತು. ಆ ತಂದೆ ತಾಯಿ ಬಂದು ಕೇಳಿದ್ರು, ನೋಡು ಪುಟ್ಟ, ನಮಗೆ ಲೋಕೇಶ್ ಅಂತ ಮಗ ಇದ್ದಾನೆ, ಅವನಿಗೆ ಹೃದಯದಲ್ಲಿ ಎರಡು ತೂತಿದೆ, ಅದಕ್ಕೆ ಆಪ್ರೇಷನ್ ಆಗಲೇಬೇಕು, ಇಲ್ಲದೆ ಹೋದರೆ ಅವನು ಸತ್ತೇ ಹೋಗ್ತಾನೆ. ಆದರೆ ನಮ್ಮ ಹತ್ರ ಅಷ್ಟೆಲ್ಲ ಹಣ ಇಲ್ಲ, ನೀನು ಈ ತರಹ ಹಣ ಸಂಗ್ರಹ ಮಾಡ್ತಾ ಇದೀಯಾ ಅಂತ ಕೇಳಿದ್ವಿ, ಸಂಗ್ರಹ ಮಾಡಿಕೊಡ್ತೀಯಾ ನಮಗೂ ಅಂತ ಕೇಳಿದ್ರು. ಆಗಲಿ, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಇವಳು ತಮ್ಮ ಇದ್ನಲ್ಲ ಪಲಾಶ್, ಅವನ್ನು ಕರ್ಕೊಂಡ್ಲು, ಬಾರೋ ನಾವು ಹಣ ಸಂಗ್ರಹ ಮಾಡೋಣ ಅಂದ್ಬಿಟ್ಟು ಒಂದು ಟ್ರಾಲಿ ಥರ ಇದ್ದಿದ್ದು ಅದರಲ್ಲಿ ಕೂತ್ಕೊಂಡು ಎಲ್ಲ ರಸ್ತೆ ರಸ್ತೆಗೂ ಹೋದರು. ಇಂದೋರ್ನ ರಸ್ತೆ ರಸ್ತೆನಲ್ಲಿ ಹೋಗಿ ಹಾಡು ಹೇಳ್ಕೊಂಡು ಬಂದರು. ಹಾಡು ಹೇಳೋದು, ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ಳೋದು, ನಾವು ಲೋಕೇಶ್ ಅನ್ನೋ ಹುಡುಗನ ಹೃದಯದ ಶಸ್ತ್ರಚಿಕಿತ್ಸೆಗೋಸ್ಕರ ಹಣ ಸಂಗ್ರಹ ಮಾಡ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ನಿಮ್ಗಾದಷ್ಟು ಕೊಡಿ ಅಂತ.
ಎಷ್ಟು ಹಣ ಸಂಗ್ರಹ ಆಯಿತು ಗೊತ್ತಾ? ಐವತ್ತೈದು ಸಾವಿರ ರೂಪಾಯಿಗಳು ಸಂಗ್ರಹ ಆಯಿತು. ಅದು ಶಸ್ತ್ರಚಿಕಿತ್ಸೆಗೆ ಸರಿಯಾದ ಮೊತ್ತ ಆಗಿತ್ತು, ಅಷ್ಟು ಬೇಕಾಗಿತ್ತು, ಅಷ್ಟು ಬಂದ್ಬಿಡ್ತು. ಈ ಸುದ್ದಿ ಎಲ್ಲ ಕಡೆ ಹರಡ್ತು, ಪತ್ರಿಕೆಗಳಲ್ಲೆಲ್ಲ ಬಂತು. ಆ ಸುದ್ದಿನ ಯಾರು ಓದಿದ್ರು ಗೊತ್ತಾ? ಬೆಂಗಳೂರಿನಲ್ಲಿ ಇದ್ದ ಪ್ರಖ್ಯಾತ ಹೃದಯ ತಜ್ಞರಾದ ದೇವಿ ಶೆಟ್ಟಿಯವರು. ಅವರು ಓದಿ ಭಾಳ ಸಂತೋಷಪಟ್ಟರು. ಇಷ್ಟು ಪುಟಾಣಿ ಹುಡುಗಿನೇ ಇಷ್ಟೊಂದು ಸ್ಫೂರ್ತಿಯಿಂದ ಸಹಾಯ ಮಾಡ್ತಾ ಇದ್ದಾಳೆ ಅಂದರೆ ನಾವು ನಮ್ಮ ಕೈಲಾದ ಸಹಾಯ ಮಾಡಬೇಕು ಅಂದ್ಕೊಂಡು ಅವರು ಇವರ ತಂದೆ ತಾಯಿಯನ್ನು ಸಂಪರ್ಕ ಮಾಡಿದ್ರು ಫೋನ್ ಮೂಲಕ. ಮಾಡಿಬಿಟ್ಟು, ನೋಡಿ ಆ ಲೋಕೇಶ್ ಅನ್ನೋ ಹುಡುಗನ್ನ ಇಲ್ಲಿಗೆ ಕರ್ಕೊಂಡು ಬನ್ನಿ, ನಾನು ಶಸ್ತ್ರಚಿಕಿತ್ಸೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತೀನಿ ಅಂತ. ಆಮೇಲೆ ಆ ಹುಡುಗನ ಇಲ್ಲಿಗೆ ಬೆಂಗಳೂರಿಗೆ ಕರ್ಕೊಂಬಂದರು. ದೇವಿ ಶೆಟ್ಟಿಯವರು ಮಾಡಿದ್ರು ಶಸ್ತ್ರಚಿಕಿತ್ಸೆ, ಅವನಿಗೆ ಪೂರ್ಣವಾಗಿ ಗುಣ ಆಯಿತು, ಅವನು ಚೆನ್ನಾಗಾದ. ಈಗ ಪಲಕ್ಗೆ ಇನ್ನೂ ಸಂತೋಷ ಆಗೋಯ್ತು. ಅಪ್ಪ, ಎಷ್ಟೊಂದು ಸುಂದರವಾಗಿದೆ ನಮ್ಮ ಪ್ರಪಂಚ, ಒಬ್ರಿಗಿಂತ ಒಬ್ಬರು ಸಹಾಯ ಮಾಡೋರೇ ಇದ್ದಾರೆ ಅಂತನ್ನಿಸ್ತು. ಆಮೇಲೆ ಆ ಹಣ ಉಳ್ಕೊಂಡಿತ್ತಲ್ಲ, ಅದು ಉಚಿತವಾಗಿ ಆಗೋಯ್ತಲ್ಲ ಶಸ್ತ್ರಚಿಕಿತ್ಸೆ, ಅದನ್ನೇನು ಮಾಡೋದು? ಆವಾಗ ತಾಯಿ ಹೇಳಿದ್ರು, ನೀನು ಇದನ್ನು ಠೇವಣಿ ಇಡು, ಡಿಪಾಸಿಟ್ ಮಾಡು, ಆಮೇಲೆ ಇನ್ನೂ ಬೇರೆ ಬೇರೆ ಮಕ್ಕಳು ಈ ತರಹ ಬರೋರು ಇರ್ತಾರೆ, ಅವ್ರಿಗೆಲ್ಲ ನೀನು ಸಹಾಯ ಮಾಡ್ಬೋದು, ಒಂದಕ್ಕೆ ಯಾಕೆ ನಿಲ್ಲಿಸ್ಕೋತೀಯಾ ಅಂತ. ಅದು ಸರಿ ಅಂದ್ಕೊಂಡು ಅದನ್ನು ಠೇವಣಿಯಾಗಿಟ್ಲು. ಮತ್ತೆ ತನ್ನ ಈ ರೀತಿಯಲ್ಲಿ ಹಣ ಸಂಗ್ರಹ ಮಾಡೋದನ್ನು ಮುಂದುವರ್ಸಿದ್ಲು. ಹಾಗೆ ಮಕ್ಕಳು ಬರ್ತಾನೇ ಹೋದರು ಅವಳ ಹತ್ರ, ಹೃದಯದ ತೊಂದರೆ ಇರೋವಂಥವ್ರು, ಅವ್ರಿಗೆಲ್ಲ ಶಸ್ತ್ರಚಿಕಿತ್ಸೆ ಮಾಡಿಸ್ತಾನೇ ಬರ್ತಾ ಇದ್ದಾಳೆ. ಇಲ್ಲಿಯವರೆಗೆ ಎಷ್ಟು ಚ ಶಸ್ತ್ರಚಿಕಿತ್ಸೆಗಳಾಗಿವೆ ಗೊತ್ತಾ? ಮೂರು ಸಾವಿರದ ಎಂಟುನೂರು ಶಸ್ತ್ರಚಿಕಿತ್ಸೆಗಳಿಗೆ ಇವಳು ಹಣ ಒದಗಿಸಿದ್ದಾಳೆ. ಹಾಗೆ ಹಾಡ್ತಾ ಹಾಡ್ತಾ ಸಾಕಷ್ಟು ಪ್ರಸಿದ್ಧಿ ಬಂತು. ಮುಂದೆ ಬಾಲಿವುಡ್ನಲ್ಲಿ ಹಿಂದಿ ಚಿತ್ರರಂಗಕ್ಕೆ ಹಾಡುವಂಥ ಅವಕಾಶ ಸಿಕ್ತು. ಬಹಳ ಒಳ್ಳೆಯ ಹಿನ್ನೆಲೆ ಗಾಯಕಿ ಅಂತ ಅನ್ನಿಸ್ಕೊಂಡ್ರು ಪಲಕ್ ಮುಚ್ಚಲ್. ಆದರೂ ಕೂಡ ಅಲ್ಲಿ ಹಾಡಿದ್ರೂ ಕೂಡ ಈ ರೀತಿಯ ಸಂಗೀತ ಕಚೇರಿಗಳನ್ನು ಮಾಡೋದನ್ನು ಬಿಡಲಿಲ್ಲ. ಅದರಿಂದ ಬಂದಿರುವಂಥ ಸಂಗೀತ ಕಚೇರಿಗಳಿಂದ ಬಂದಿರುವಂಥ ಹಣವನ್ನು ಸಂಪೂರ್ಣವಾಗಿ ಈ ಒಂದು ಕೆಲಸಕ್ಕೆ ಮೀಸಲಾಗಿ ಇಟ್ಟಿದ್ದಾರೆ ಪಲಕ್. ಈಗ ಪಲಕ್ ಅವರಿಗೆ ಮೂವತ್ತ್ಮೂರು ವರ್ಷ. ಚಿತ್ರರಂಗದ ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ನೀಡುವಂಥ ಮಿಥುನ್ ಅನ್ನುವ ನಿರ್ದೇಶಕರನ್ನು ಮದುವೆ ಮಾಡ್ಕೊಂಡಿದ್ದಾರೆ. ಸಂತೋಷವಾಗಿ ಜೀವನ ನಡೆಸ್ತಾ ಇದ್ದಾರೆ. ಅನೇಕರು ಅವ್ರನ್ನ ಸಂದರ್ಶನ ಮಾಡ್ತಾರೆ. ಅವ್ರು ಕೇಳ್ತಾರೆ, ಅಲ್ಲ ನೀವು ಇಷ್ಟೊಂದು ಹಣನೆಲ್ಲ ಇದಕ್ಕೆ ಇಟ್ಬಿಟ್ಟಿದ್ದೀರಲ್ಲ, ನಿಮಗೆ ನಿಮಗೋಸ್ಕರ ಉಪಯೋಗಿಸ್ಕೋಬೇಕು ಅನ್ಸಲ್ವಾ ಅಂತ. ಅದಕ್ಕೆ ಪಲಕ್ ಹೇಳ್ತಾರೆ, ಅಯ್ಯೋ ಈ ನಿಸ್ವಾರ್ಥವಾಗಿ ಸೇವೆ ಮಾಡುವಂಥದ್ದಿದೆ ನೋಡಿ, ಅದರಲ್ಲಿ ಸಿಗುವಂಥ ಆನಂದ ಅದನ್ನು ವರ್ಣಿಸೋದಕ್ಕೆ ಆಗೋಲ್ಲ. ಅದನ್ನು ನೀವು ಬೇರೆ ನಿಮಗೋಸ್ಕರ ಏನೇ ವಸ್ತು ತೊಗೊಂಡ್ರು, ನಿಮಗೋಸ್ಕರ ಏನೇ ಹಣ ಇಟ್ಕೊಂಡ್ರು, ಎಷ್ಟೇ ಐಷಾರಾಮಿ ಜೀವನವನ್ನು ನಡೆಸಿದ್ರೂ ಕೂಡ ಆ ಆನಂದವನ್ನು ನೀವು ಪಡೆಯೋದಕ್ಕಾಗಲ್ಲ. ಅದು ನನಗೆ ಭಗವಂತ ಕರುಣಿಸಿದ್ದಾನೆ. ಹಾಗಾಗಿ ನಾನು ಈ ಕೆಲಸವನ್ನು ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ. ಇನ್ನು ಕೆಲವರು ಸಂದರ್ಶನ ಮಾಡೋರು ಕೇಳ್ತಾರೆ, ಈಗ ನೀವು ಈ ಸಮಾಜ ಸೇವಕಿಯಾಗಿ ನಿಮಗೆ ಹೆಚ್ಚು ಜನ್ ಪ್ರಸಿದ್ಧರಾಗಿದ್ದೀರೋ ಅಥವಾ ನೀವು ನಿಮ್ಮ ಮಧುರವಾದ ಕಂಠದಿಂದ ಹೆಚ್ಚು ಪ್ರಸಿದ್ಧರಾಗಿದ್ದೀರೋ ಅಂತ. ಅದಕ್ಕೆ ಪಲಕ್ ಮುಚ್ಚಲ್ ಹೇಳ್ತಾರೆ, ಈ ನನ್ನ ಸಂಗೀತ ಮತ್ತು ನನ್ನ ಸೇವೆ ಇದೆರಡನ್ನು ಕೂಡ ಬೇರೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದೆರಡು ಒಂದಕ್ಕೊಂದು ಪೂರಕ, ಒಂದಕ್ಕೊಂದು ಸಂಪೂರ್ಣವಾಗಿ ಹೆಣ್ಕೊಂಡ್ಬಿಟ್ಟಿವೆ. ನನಗಿಂತ ತುಂಬ ಚೆನ್ನಾಗಿ ಹಾಡುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ನಾನು ಈ ಸೇವೆ ಮಾಡೋದ್ರಿಂದ ನನಗೆ ಸಿಗೋ ಆನಂದ, ಅದರಿಂದ ಸಿಗುವಂಥ ಶಕ್ತಿ ನನ್ನನ್ನು ಚೆನ್ನಾಗಿ ಹಾಡೋ ಹಾಗೆ ಮಾಡುತ್ತೆ. ನಾನು ಚೆನ್ನಾಗಿ ಹಾಡಿದ ತಕ್ಷಣ ಜನ ಹೆಚ್ಚು ಹೆಚ್ಚು ನಿಧಿಯನ್ನು ಕೊಡ್ತಾರೆ. ಹೆಚ್ಚು ಹೆಚ್ಚು ನಿಧಿ ಸಂಗ್ರಹ ಆದಷ್ಟು ಇನ್ನೂ ಹೆಚ್ಚು ಹೆಚ್ಚು ತೊಂದರೆಗೆ ಒಳಗಾಗಿರುವವರಿಗೆ ಸಹಾಯ ಮಾಡೋಕ್ಕಾಗತ್ತೆ. ಅದರಿಂದ ನನಗೆ ಮತ್ತೆ ಹೆಚ್ಚು ಹೆಚ್ಚು ಆನಂದ ಬರುತ್ತೆ, ಶಕ್ತಿ ಬರುತ್ತೆ. ಈ ರೀತಿಯಲ್ಲಿ ಇದೆರಡೂ ಕೂಡ ಒಂದಕ್ಕೊಂದು ಹೆಣ್ಕೊಂಬಿಟ್ಟಿವೆ. ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಪಲಕ್ ಮುಚ್ಚಲ್. ಪ್ರತಿಯೊಂದು ಮಗುವಿನ ಶಸ್ತ್ರಚಿಕಿತ್ಸೆ ಆಗುವಾಗಲೂ ಪಲಕ್ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಹಾಜರಿರ್ತಾರೆ. ವೈದ್ಯರುಗಳು ಅವರಿಗೆ ಆ ಕೊಠಡಿಗೆ ಬರೋದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಬೇರೆ ಕಾರ್ಯಕ್ರಮಗಳಿರುತ್ತೆ, ಹಾಗಾಗಿ ಅಲ್ಲಿಗೆ ಬರೋಕ್ಕಾಗಲ್ಲ. ಅಂಥ ಸಮಯದಲ್ಲಿ ಶಸ್ತ್ರಚಿಕಿತ್ಸೆಗೆ ಮೊದಲೋ ಅಥವಾ ಶಸ್ತ್ರಚಿಕಿತ್ಸೆಯ ನಂತರವೋ ಆ ಮಗುವನ್ನು ಭೇಟಿ ಮಾಡೇ ಮಾಡ್ತಾರೆ.
ಕೆಲವರು ಸಂದರ್ಶಕರು ಕೇಳ್ತಾರೆ, ನಿಮ್ಮಿಂದ ಶಸ್ತ್ರಚಿಕಿತ್ಸೆ ಪಡ್ಕೊಂಡಿದ್ದಾರಲ್ಲ, ಆ ಮಕ್ಕಳೆಲ್ಲ ಮತ್ತೆ ನಿಮ್ಮನ್ನು ಜ್ಞಾಪಿಸ್ಕೋತಾರಾ, ನಿಮ್ಮ ಹತ್ರ ಸಂಪರ್ಕದಲ್ಲಿದ್ದಾರಾ ಅವರು ಅಂತ. ಅದಕ್ಕೆ ಪಲಕ್ ಮುಚ್ಚಲ್ ಹೇಳ್ತಾರೆ, ಹೌದು, ಅವರೆಲ್ಲರೂ ನನ್ನ ಸಂಪರ್ಕದಲ್ಲಿದ್ದಾರೆ. ಅವರೆಲ್ಲ ತಮ್ಮ ಜನ್ಮದಿನವನ್ನು ಅವರಿಗೆ ಯಾವತ್ತು ಆಪ್ರೇಷನ್ ಆಯಿತೋ ಆವತ್ತಿನ ದಿವಸ ಆ ದಿನಾಂಕವನ್ನು ಜನ್ಮದಿನವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆ ಶಸ್ತ್ರಚಿಕಿತ್ಸೆ ಆಗದೆ ಹೋಗಿದ್ದಿದ್ರೆ ಅವರು ಈ ಭೂಮಿ ಮೇಲೆ ಇರೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವತ್ತಿನ ದಿವಸ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾರೆ, ನನ್ನನ್ನು ಫೋನ್ ಮುಖಾಂತರ ಸಂಪರ್ಕಿಸ್ತಾರೆ. ಅಕ್ಕ, ನಿಮ್ಮಿಂದ ನಮಗೆ ಇವತ್ತಿನ ದಿವಸ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ ಅಂತ ಕೃತಜ್ಞತೆಯಿಂದ ಸ್ಮರಿಸ್ಕೋತಾರೆ. ಕೆಲವರು ನಮ್ಮ ಮನೆಗೆ ಬರ್ತಾರೆ, ಎಷ್ಟೋ ಜನರಿಗೆ ನಾನು ರಾಖಿ ಕಳಿಸ್ತೀನಿ. ಈ ರೀತಿಯಲ್ಲಿ ಎಲ್ಲರೂ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಹಾಗೆ ಈ ಸಮಾಜ ಸೇವೆನ ಯಾರಾದರೂ ಮುಂದುವರಿಸಿದ್ದಾರಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೂ ಕೂಡ ಪಲಕ್ ಹೇಳ್ತಾರೆ, ಹೌದು, ನನ್ನ ಹತ್ರ ಸಹಾಯ ತಗೊಂಡು ಈ ಒಂದು ಹೃದಯದ ಕಾಯಿಲೆಯಿಂದ ದೂರವಾಗಿ ಮುಂದೆ ಮುಂದೆ ಓದಿ ಡಾಕ್ಟ್ರುಗಳಾಗಿರೋರಿದ್ದಾರೆ, ಇಂಜಿನಿಯರ್ಗಳಾಗಿರೋರಿದ್ದಾರೆ. ಅವರೆಲ್ಲ ಹೇಳ್ತಾರೆ, ಅಕ್ಕ ನಿಮ್ಮಿಂದ ನಾವು ಸ್ಫೂರ್ತಿ ಪಡೆದಿದ್ದೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಈ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅಂತ ತುಂಬ ಅಪೇಕ್ಷೆ ಇಟ್ಕೊಂಡಿದ್ದೀವಿ, ಹಾಗೆ ಮಾಡ್ತಾನೂ ಇದ್ದೀವಿ ಅಂತಲೂ ಹೇಳ್ತಾರೆ ಅಂತ ಪಲಕ್ ಹೇಳ್ತಾರೆ. ಈ ರೀತಿಯಲ್ಲಿ ಪಲಕ್ನ ತಾಯಿ ತಂದೆಯರು ಒಂದು ಒಳ್ಳೆಯ ರೀತಿಯಲ್ಲಿ ತಮ್ಮ ಮಕ್ಕಳು ಈ ಸಮಾಜ ಸೇವೆಯನ್ನು ಮಾಡುವತ್ತ ಗಮನ ಕೊಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಅದಕ್ಕೆ ಪಲಕ್ ಸದಾ ಕೃತಜ್ಞರಾಗಿದ್ದಾರೆ. ಪಲಕ್ಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಸೋನಿ ಟಿ ವಿ ಪ್ರಶಸ್ತಿ, Zee cine award, Stardust award, Filmfare award, ಈ ರೀತಿ ಪಟ್ಟಿ ಮಾಡ್ಕೊಂಡು ಹೋದರೆ ಮುಗಿಯೋದೇ ಇಲ್ಲ, ಅಷ್ಟೊಂದು ಪ್ರಶಸ್ತಿಗಳು ಬಂದಿವೆ. ಮುಖ್ಯವಾಗಿ ಹೇಳೋದಾದರೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎರಡು ಸಾವಿರದ ಇಸ್ವಿಯಲ್ಲಿ ಬಂದದ್ದು. ಆಮೇಲೆ ವಿಶ್ವಶಾಂತಿಗೋಸ್ಕರವೇ ಇರುವಂಥ ಒಂದು ಅಮೆರಿಕನ್ ವಿಶ್ವವಿದ್ಯಾಲಯದ ಗೌರವ ಡಾಕ್ಟ್ರೇಟ್ ಪದವಿ ಬಂದಿದೆ. ಗಿನ್ನೀಸ್ ಬುಕ್ಸ್ ಆಫ್ ಅವಾರ್ಡ್ಸ್ ಅದರಲ್ಲಿ ಇವರ ಹೆಸರು ದಾಖಲಾಗಿದೆ. Limca book of awards, world awards, world records ಅದರಲ್ಲಿ ಕೂಡ ಇವರ ಹೆಸರು ದಾಖಲಾಗಿದೆ. ಅಷ್ಟೇ ಅಲ್ಲ, ಮಧ್ಯಪ್ರದೇಶದಲ್ಲಿ ಸಿ ಬಿ ಎಸ್ ಇ ಟೆಕ್ಸ್ಟ್ ಬುಕ್ ಇರುತ್ತಲ್ಲ, ಅದರಲ್ಲಿ ಏಳನೇ ತರಗತಿಯಲ್ಲಿ ಮಾರಲ್ ಸೈನ್ಸ್ ಪುಸ್ತಕದಲ್ಲಿ ಇವರ ಇಡೀ ಕಥೆ ಪ್ರಕಟವಾಗಿದೆ. ಯಾಕೆಂದರೆ ಚಿಕ್ಕ ವಯಸ್ಸಿನಿಂದಲೇ ಈ ರೀತಿಯಾದ ಸಮಾಜ ಸೇವೆಗಾಗಿ ತನ್ನನ್ನು ಮೀಸಲಿಟ್ಕೊಂಡಿರುವಂಥ ಈ ಪಲಕ್ ಮುಚ್ಚಲ್ನ ಕಥೆ ಕೇಳಿದ್ರೆ ಇದು ಅನೇಕರಿಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಅನೇಕರು ಅತ್ಯಂತ ಸ್ವಾರ್ಥಮಯವಾದ ಜೀವನವನ್ನು ನಡೆಸೋದ್ರನ್ನು ಬಿಟ್ಟು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ತಾವೂ ಸಂತೋಷಪಟ್ಟು ಬೇರೆಯವ್ರಿಗೂ ಸಂತೋಷ ಕೊಡಬಹುದು ಅನ್ನೋದು ಇದರಿಂದ ನಮಗೆ ತಿಳಿದು ಬರುತ್ತೆ. ಪಲಕ್ ಮುಚ್ಚಲ್ಲು ಗುಜರಾತಿ, ಹಿಂದಿ, ಸಂಸ್ಕೃತ, ಒಡಿಯಾ, ಅಸ್ಸಾಮಿ, ರಾಜಸ್ಥಾನಿ, ಬಂಗಾಲಿ, ಭೋಜ್ಪುರಿ, ಪಂಜಾಬಿ, ಮರಾಠಿ, ಕನ್ನಡ, ತಮಿಳು, ತೆಲುಗು, ಸಿಂಧಿ, ಮಲಯಾಳಂ ಈ ರೀತಿಯಾಗಿ ಇಷ್ಟೆಲ್ಲ ಭಾಷೆಗಳಲ್ಲೂ ಕೂಡ ಹಾಡನ್ನು ಹಾಡ್ತಾರೆ. ಪಲಕ್ಲ ಹಾಗೆ ನೀವು ಕೂಡ ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸ್ತಾ ನೀವೂ ಸಂತೋಷ ಪಡ್ತಾ ಸಮಾಜಕ್ಕೂ ಸಂತೋಷವನ್ನು ಕೊಡಬೇಕು ಅಂತ ನಿಮಗೂ ಅನ್ನಿಸ್ತಾ ಇದೆಯಾ ಮಕ್ಕಳೇ? ಹೌದಲ್ವಾ? ಪಲಕ್ಳಿಗೆ ಧನ್ಯವಾದವನ್ನು ಹೇಳೋಣ, ನಮಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ಕೊಟ್ಟಿದ್ದಕ್ಕಾಗಿ. ಇಲ್ಲಿಗೆ ಇವತ್ತಿನ ಕಥಾ ಸಮಯವನ್ನು ಮುಗಿಸೋಣ ಪ್ರಾರ್ಥನೆಯೊಂದಿಗೆ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿಃ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.